ಚಾರರಾಡಿದ ಮಾತನಾಲಿಸುತ್ತ ದಾಶರಥಿ ಭೂರಿ ಶೋಕಾವೇಗದಿ ಉರುಳಿ ಹಮ್ಮಯಿಸಿ ಧಾರಿಣಿ ಧೈರ್ಯವಂತಾಡು ಮುಂದಣ ಕಾರ್ಯಕನುವಾಗಿ
ಅದ್ರ ಮುಂದೆ.
ಕ್ಷಣದಲ್ಲಿ ಆ.
ಏನಾಶ್ಚರ್ಯ! ಈ ದಾಶರಥಿ ನಂಬಲಿಕ್ಕೆ ಆಗದಂತಹ ಕಟು ಸತ್ಯವೊಂದನ್ನ ಚಾರರು ಬಂದು ನುಡಿದರಲ್ಲ. ದುಷ್ಟ ರಾವಣನ ವಧೆಯ ನಂತರ ಬಂದೊದಗಿರಬಹುದಾದಂತಹ ಬ್ರಹ್ಮ ಹತ್ಯಾ ದೋಷದ ನಿವಾರಣೆಗಾಗಿ ಗುರುಗಳಾದಂತಹ ವಸಿಷ್ಠರ ಮಾರ್ಗದರ್ಶನದಂತೆ ಅಶ್ವಮೇಧ ಯಾಗವನ್ನ ಈ ಸಾಕೇತ ನಾಡಿನ ಸರಯೂ ನದಿಯ ತೀರದಲ್ಲಿ ಅಗಸ್ತ್ಯ, ವಿಶ್ವಾಮಿತ್ರ ಮೊದಲಾದ ಮುನಿಗಣದ ನಡುವೆ ಕೈಗೊಂಡವನಿದ್ದೇನೆ. ಯಾಗದೀಕ್ಷಿತನಾಗಿ ಕುಳಿತಂತಹ ನಾನು ಶ್ರೇಷ್ಠವಾದ ತುರಗವನ್ನ ಪೂಜಿಸಿ ಪರ್ಯಟನೆಗಾಗಿ ಬಿಟ್ಟಿದ್ದೇನೆ. ಹೀಗೆ ಸಾಗುತ್ತಾ ಸಾಗುತ್ತಾ ವತ್ಸರವೇ ಕಳೆಯಿತು. ಯಾಗದ ಕುದುರೆಯು ದಿಕ್ಕು ದಿಕ್ಕುಗಳನ್ನ ಸಂಚರಿಸುತ್ತ ಬೆಂಗಾವಲಿಗೆ ಹೋದಂತಹ ಶತ್ರುಘ್ನ ಶತ್ರು ಹರನೆಯಾಗಿ ಶತ್ರುಗಳ ದಮನ ಮಾಡಿ ಯಾಗದ ತುರಗವನ್ನ ಮುನ್ನಡೆಸಿಕೊಂಡು ಹೋದವನಿದ್ದಾನೆ. ಹೀಗಿರುವಾಗ ಇನ್ನೇನು ಪೂರ್ಣಾಹುತಿಯ ಸಮಯ ಬಂದಾಯಿತು. ಯಾಗ ಸಂಪನ್ನಗೊಳ್ಳುತ್ತಾ ಇದೆ ಎಂದು ಭಾವಿಸಿ ನಿರುಮ್ಮಳ ಮನಸ್ಸಿನವನಾಗಿರುವ ಕಾಲಘಟ್ಟದಲ್ಲಿ ದೂತರು ಬಂದು ಆಡಿದ್ದಾರೆ. ಲಕ್ಷ್ಮಣ, ಭರತ, ಶತ್ರುಘ್ನರಾದಿಯಾಗಿ ಅರಣ್ಯ ಮಧ್ಯದಲ್ಲಿ ಬಾಲಕರೀರ್ವರ ಪ್ರಹಾರಕ್ಕೆ ಧರೆಗುರುಳಿದ್ದಾರೆ ಎಂಬುದಾಗಿ. ಕಾಡಿನಲ್ಲಿ ಋಷ್ಯಾಶ್ರಮದಲ್ಲಿ ಬೆಳೆದಂತಹ ಬಾಲಕರಿಂದ ನಮ್ಮ ಸೇನಾ ಸಮೂಹ ಹಿಮ್ಮೆಟ್ಟಿದೆ ಅಂತಾದರೆ ಇದೊಂದು ಅನಿರೀಕ್ಷಿತವಾದ ಆಘಾತ ಈ ರಾಘವನಿಗೆ. ಒಮ್ಮೆ ದಿಗ್ಭ್ರಾಂತನಾದ. ಹಾಗಂತ ಚಿಂತಿಸುತ್ತಾ ಕುಳಿತುಕೊಳ್ಳುವ ಸಮಯವೂ ಇದಲ್ಲ. ಹಾಗಾಗಿ ಇನ್ನೂ ತಡ ಮಾಡುವುದಿಲ್ಲ. ಸ್ವತಃ ಯಾಗದೀಕ್ಷಿತನಾದ ನಾನೇ ಹೊರಡುತ್ತೇನೆ. ಅದಕ್ಕೂ ಮೊದಲು ಈ ವಾರ್ತೆಯನ್ನ ಕೇಳಿ ಭಯಭೀತರಾದ ದುಃಖಿತರಾದ ಅರಮನೆಯ ನಾರಿಕುಲವನ್ನೆಲ್ಲ ಸಂತೈಸಿ ಎಲ್ಲರಿಗೂ ಧೈರ್ಯವನ್ನ ಹೇಳಿ ಮಿಕ್ಕಿರುವ ಸೇನೆಯೊಂದಿಗೆ ಮಾರುತಾತ್ಮಜ ಮುಖ್ಯರನ್ನ ಕೂಡಿಕೊಂಡು ನೇರವಾಗಿ ತಮಸಾ ನದಿಯ ಋಷ್ಯಾಶ್ರಮದತ್ತ ಸಾಗುತ್ತೇನೆ.
ಧರೆಯೊಳು ಮಲಗಿದ್ದ ತರಣಿಯ ಸೇನೆಯೋ ಕೊರೆಯನು ಕಂಡಾಗ ರಾಮ.
ಸೇನೆಯ ಪರಿಯನ್ನು ಕಂಡಾಗ ರಾಮ ಭರತಾದಿ ಅನುಜರ ಹೊರಗಿದ್ದ ತರಳನು ಪರಿಗಿಸುತ್ತೆಂದ ಭೀಮ.
ಅಯ್ಯೋ ವಿಧಿ, ಎಂತಹ ಹೃದಯ ವಿದ್ರಾವಕವಾದಂತಹ ದೃಶ್ಯಗಳನ್ನ ಕಾಣುತ್ತಾ ಇದ್ದೇನೆ. ನನ್ನ ಕಣ್ಣುಗಳನ್ನೇ ನಾನು ನಂಬದಾಗುತ್ತಾ ಇದ್ದೇನೆ. ಲಕ್ಷ್ಮಣ, ಲಕ್ಷ್ಮಣ, ಇದೇನಿದು? ಎಂತೆಂತಹ ಅತಿರಥ ಮಹಾರಥರನ್ನ ಗಾರುಗಿಳಿಸಿದ ನಿನಗಿಂದು ಇಂತಹ ಪರಿಸ್ಥಿತಿ. ಲಕ್ಷ್ಮಣ, ಈ ರಾಮನ ನೆರಳೆ ಲಕ್ಷ್ಮಣ, ಅಂತಹ ನೀನೇ ಹೊರಟು ಹೋದೆ ಅಂತಾದರೆ ಇನ್ನು ಈ ರಾಮನಿಗೆಲ್ಲಿದೆ ಅಸ್ತಿತ್ವ? ಭರತ, ಶತ್ರುಘ್ನ, ಇದೇನಾಗಿ ಹೋಯಿತು, ಇದೇನಾಗಿ ಹೋಯಿತು? ದುರ ಪರಾಕ್ರಮಿಗಳಾದಂತಹ ನೀವು ಕೇವಲ ಇಬ್ಬರು ಹುಡುಗರಿಂದಾಗಿ ಅಸುನೀಗುವಂತಾಗಿ ಹೋಯಿತೆ. ಹಾಗಿದ್ದರೆ ಈ ರಾಮನಿಗೆ ತನ್ನವರೆನ್ನುವವರು ಯಾರೂ ಇಲ್ಲವೇ? ಯಾಕೆ ಇಂದು ಈ ತರಣಿ ಸೇನೆಗೆ ಇಂತಹ ಪರಿಸ್ಥಿತಿ ಬಂದೊದಗಿತು? ಹೌದು ಹೌದು, ಅಂದು ಲೋಕಾಪವಾದಕ್ಕೆ ಅಂಜಿ ತುಂಬು ಗರ್ಭಿಣಿಯಾದ ಮಡದಿ ಜಾನಕಿಯನ್ನ ಕಾಡಿಗಟ್ಟಿದ ಪಾಪಿ ನಾನು, ಪಾಪಿ ನಾನು. ಆ ನೊಂದ ಹೆಣ್ಣಿನ ಒಡಲ ನಿಟ್ಟುಸಿರೆ ಇಂದು ಈ ಘೋರ ಅನರ್ಥಕ್ಕೆ ಕಾರಣವಾಗಿ ಹೋಯಿತೆ. ನನ್ನ ಈ ಅಳಲನ್ನ ಕೇಳುವುದಕ್ಕೆ ನನಗೆ ಮಕ್ಕಳೂ ಇಲ್ಲ. ಎಲ್ಲರನ್ನ ಕಳೆದುಕೊಂಡು ಬಿಟ್ಟೆ, ಎಲ್ಲರನ್ನ ಕಳೆದುಕೊಂಡು ಬಿಟ್ಟೆ. ರಘುಕುಲ ತಿಲಕನೆಂದೆನಿಸಿಕೊಂಡ ಈ ರಾಮನದು ಇಂದು ಈ ದಟ್ಟಡವಿಯಲ್ಲಿ ಅರಣ್ಯ ರೋದನವಾಗಿ ಹೋಯಿತೆ. ಪವಿತ್ರವಾದಂತಹ ಸೂರ್ಯವಂಶದ ಪುಣ್ಯ ಜಲವೇ ಬತ್ತಿ ಹೋಯಿತೆ. ನನ್ನವರನ್ನೆಲ್ಲ ಕಳೆದುಕೊಂಡು ನಾನೊಬ್ಬನೇ ಉಳಿದಿದ್ದೇನೆ ಎಂದರೆ ಈ ದುರಂತವನ್ನ ಕಣ್ಣಾರೆ ಕಾಣಲಿ ಎನ್ನುವುದು ಆ ಕ್ರೂರ ವಿಧಿಯ ಸಂಕಲ್ಪವಿರಬಹುದು. ಛೆ, ಎಂತಹ ನತದೃಷ್ಟ ನಾನು! ಹೀಗೆ ರೋದಿಸುತ್ತಾ ಕುಳಿತಿರಲೆ? ಇಲ್ಲ ಇಲ್ಲ, ಅಳಲಿ ಫಲವೇ ನಿನ್ನು ವೀರ ಕ್ಷತ್ರಿಯನಾಗಿ ನನ್ನವರೆಲ್ಲರ ಸಾವಿಗೆ ಕಾರಣರಾದ ಆ ಪುಂಡ ಹುಡುಗರ ಎಡತಲೆಯನ್ನ ಮೆಟ್ಟಿ ಅವರ ರುಂಡವನ್ನ ಚೆಂಡಾಡಿ ಅಳಿದಂತಹ ನನ್ನವರಿಗೆಲ್ಲ ರಕ್ತ ತರ್ಪಣವನ್ನ ನೀಡಿದೆ ಅಂತಾದರೆ ಆಗ ಕ್ಷಾತ್ರ ಧರ್ಮದ ಪ್ರಕಾರ ನನ್ನ ಕರ್ತವ್ಯವನ್ನ ನಾನು ನಿಭಾಯಿಸಿದಂತಾಗುತ್ತದೆ. ಹಾಗಿದ್ದರೆ ಇನ್ನು ತಡ ಮಾಡುವುದಿಲ್ಲ. ಇದೋ ಧನುಷರಗಳನ್ನಾಧರಿಸಿದ್ದೇನೆ. ಎಲ್ಲಿದ್ದಾರೆ ಪುಂಡ ಹುಡುಗರು, ಎಲ್ಲಿದ್ದಾರೆ?
ಚೆಲುವರನು ನೋಡಿದರೆ ನಲಿವುದೆನ್ನಯ ಹೃದಯ, ಚೆಲುವರನು ನೋಡಿದರೆ ನಲಿವುದೆನ್ನಯ ಹೃದಯ, ಕಲಿತನವು ಕರಗುತ್ತಿದೆ ಏಕೋ ಕಾಣೆ. ಬರುವ ಕಾರ್ಯಕ್ಕೆ ಬಂದೆ ಛಲವು ಸರಿದುದು ಹಿಂದೆ, ಬರುವ ಕಾರ್ಯಕ್ಕೆ ಬಂದೆ ಛಲವು ಸರಿದುದು ಹಿಂದೆ, ಒಲವು ತರೆ ತೋರಿಸಿದು ತಿಳಿಯದಾಯ್ತು ನನಗೆ, ಒಲವು ತರೆ ತೋರಿಸಿದು ತಿಳಿಯದಾಯ್ತು. ಆ.
ಅತ್ಯಂತ ಕೋಪಾವಿಷ್ಟನಾಗಿ ಮುಂದುವರೆದು ಬಂದ. ಪುಂಡ ಹುಡುಗರ ರುಂಡ ಮುಂಡವನ್ನ ಚೆಂಡಾಡಿ ಬಿಡುತ್ತೇನೆ ಎಂದು ಆಕ್ರೋಶದಿಂದ ರೋಷಾವೇಶದಿಂದ ಧಾವಿಸಿ ಬಂದು ರಣಮಂಡಲವನ್ನ ಸೇರಿ ನಿಂತು ನೋಡಿದರೆ ಏನಾಶ್ಚರ್ಯ! ಆ ಬಾನಂಗಳದಲ್ಲಿರುವ ಭಾಸ್ಕರನೇ ಎರಡಾಗಿ ಬಂದು ಈ ರಣಧಾರುಣಿಯಲ್ಲಿ ಜಗಜಗನೆ ಹೊಳೆಯುತ್ತಿದ್ದಾನೋ ಎನ್ನುವ ಹಾಗೆ ಬೆಂಕಿಯ ಚೆಂಡಿನೋಪಾದಿಯಲ್ಲಿ ಬಾಲಕದ್ವಯರು ಮಿರಿಮಿರಿ ಮಿಂಚುತ್ತಿದ್ದಾರೆ. ಆಜ್ಯಾಹುತಿಯಿಂದ ಪ್ರಾಜ್ವಲ್ಯಮಾನವಾಗಿ ಬೆಳಗುತ್ತಿರುವ ಯಜ್ಞೇಶ್ವರರಂತೆ ಕಂಗೊಳಿಸುತ್ತಿದ್ದಾರೆ. ಯಾರಾಗಿರಬಹುದು? ಯಾರು ಹೆತ್ತ ಮಕ್ಕಳಾಗಿರಬಹುದು? ಹಾ, ಅಂದು ನಾನು ತಾಡಿಗಟ್ಟಿದ ತುಂಬು ಗರ್ಭಿಣಿ ನನ್ನ ಮಡದಿ ಸೀತೆ. ಒಂದು ವೇಳೆ ಅವಳೀ ಮಕ್ಕಳಿಗೆ ಜನ್ಮವಿತ್ತಿದ್ದಾಳೆ ಅಂತಾದರೆ ಅವರಿಂದು ಬೆಳೆದು ಈ ಮಕ್ಕಳಷ್ಟೇ ದೊಡ್ಡವರಾಗಿರುತ್ತಿದ್ದರೋ ಏನೋ. ಛೆ, ಆ ಭಾಗ್ಯ ನನಗೆಲ್ಲಿರಲಿ. ಸುಮ್ಮನೆ ಏನೇನೋ ಕಲ್ಪನೆಗಳು ನನ್ನ ಮನವನ್ನಾವರಿಸುತ್ತಾ ಇವೆ. ಆದರೂ ಎಂತಹ ಚೆಲುವರಿವರು! ಕಣ್ಮನವನ್ನ ಆಕರ್ಷಿಸುವಂತಹ ಆ ಓಜಸ್ಸು, ಆ ತೇಜಸ್ಸು. ಅಷ್ಟೇ ಅಲ್ಲ, ಒಂದು ಮುಖದ ಎರಡು ಕಣ್ಣುಗಳ ಹಾಗೆ, ಒಂದೇ ದೇಹದ ಎರಡು ಬಾಹುಗಳ ಹಾಗೆ, ಹೆಚ್ಚೇನು ಒಂದೇ ಆಕೃತಿಯ ಎರಡು ಪಡಿಯೆಚ್ಚು ಎನ್ನುವಷ್ಟರ ಮಟ್ಟಿಗೆ ಹೋಲಿಕೆ. ನೋಡಿದರೆ ಮತ್ತೊಮ್ಮೆ ನೋಡಬೇಕು, ಮಗದೊಮ್ಮೆ ನೋಡಬೇಕು ಎನ್ನುವಂತಹ ರೂಪಿನಿಂದ ಕಂಗೊಳಿಸುತ್ತಿರುವ ಈ ಬಾಲಕರನ್ನ ಕಂಡಾಗ ಇಲ್ಲಿಗೆ ಬರುವುದಕ್ಕೆ ಮೊದಲು ನನ್ನಲ್ಲಿದ್ದ ಕೋಪಾಗ್ನಿ ಕರಗಿ ಹೋಗುತ್ತಾ ಇದೆ. ಇವರನ್ನ ಕೊಂದು ಕಳೆಯಬೇಕು ಎನ್ನುವಂತಹ ನನ್ನ ಛಲವೆಲ್ಲ ಒಲವಾಗಿ ಬದಲಾಗುತ್ತಾ ಇದೆ. ಯಾಕೆ ಹೀಗೆ, ಯಾಕೆ ಹೀಗೆ? ಕಣ್ಣರಿಯದ್ದನ್ನ ಕರುಳರಿಯುತ್ತದೆ ಎನ್ನುವ ಹಾಗೆ ಇವರನ್ನ ನೋಡಿ ಮನ ಮುದಗೊಂಡಿದ್ದು ನಿಜ.
ಯಾರಾಗಿರಬಹುದು? ಸ್ವಲ್ಪ ಹೊತ್ತು ಇಲ್ಲಿಯೇ ಕುಳಿತು ಇವರ ಚಲನವಲನವನ್ನ ಗಮನಿಸೋಣ.
ಲವನೆ ಬಾಬಾ ನೋಡು ಬರುತ್ತೀಯ, ಲವನೆ ಬಾಬಾ ನೋಡು ಬರುತ್ತೀಯ, ಅವನಿ ಪಾಲಕ ಆನಂದ ಅವನಿ ಪಾಲಕ ರಾಮಚಂದ್ರನು ಭುವಿಯ ಭಾರವ ಕಳೆವ ಮಹಿಮನು ಪವರ ಕೊಡುವನು ನಮ್ಮಳು ಬಾಬಾ.
ತಮ್ಮ ಲವ, ಅಣ್ಣ ಕುಶ,
ಅದೋ ನೋಡು, ಅದೋ ನೋಡು, ಈ ಸಮಸ್ತ ಭೂಮಂಡಲವನ್ನು ಆಳುತ್ತಿರುವ, ಇಡೀ ವಿಶ್ವಕ್ಕೆ ತಾನೊಬ್ಬನೇ ವಿಶ್ವನಾಯಕ, ಜಗದೇಕ ವೀರನೆನ್ನುತ್ತಿರುವ ರಾಮಚಂದ್ರನು ನಮ್ಮತ್ತಲೇ ಬರುತ್ತಾ ಇದ್ದಾನೆ.
ಹೌದಣ್ಣ.
ಈ ಭೂಮಿಯ ಭಾರವನ್ನು ಕಳೆಯುವುದಕ್ಕೋಸ್ಕರವಾಗಿ ಬಂದಂತ ಅವತಾರ ಪುರುಷ ಎಂಬುದಾಗಿ ವಾಲ್ಮೀಕಿ ಮುನಿಗಳೇ ನಮ್ಮಿಂದ ಆ ರಾಮಾಯಣವನ್ನು ಗಾಯನ ಮಾಡಿಸಿದ್ದಲ್ಲವೇ?
ನಿಜ.
ಅಂತಹ ಮಹಾಮಹಿಮನು ನಮ್ಮೊಡನೆ ದೊರಕೊಡುವುದಕ್ಕಾಗಿ ಬರುತ್ತಾ ಇದ್ದಾನೆ.
ಹೌದು.
ತಮ್ಮ, ಇವನ ಕುರಿತಾಗಿ ನೀನೇನು ಭಾವನೆ ತಳೆದಿರುವೆ?
ಅಣ್ಣ.
ಅಣ್ಣ ಕೇಳಿವನನ್ನು ಕಾಣಲು ಕಣ್ಣ ಪಾಪವೇ ಕಳೆದು ಹೋಯಿತು. ಅಣ್ಣ ಕೇಳಿವನನ್ನು ಕಾಣಲು ಕಣ್ಣ ಪಾಪವೇ ಕಳೆದು ಹೋಯಿತು. ತಣ್ಣಗಾಯಿತು ಧುರದ ಬಯಕೆಯು ಪುಣ್ಯ ಪುರುಷನೇ ದಿಟವಿದು. ತಣ್ಣಗಾಯಿತು ದುರದ ಬಯಕೆಯು ಪುಣ್ಯ ಪುರುಷನೇ ದಿಟವಿದು. ಅಣ್ಣ ಅಣ್ಣ.
ಅಣ್ಣ, ತಮ್ಮ, ಈತನನ್ನು ನೋಡುತ್ತಿದ್ದಂತೆಯೇ ಕಣ್ಣಿನ ಪಾಪದೃಷ್ಟಿ ಎಲ್ಲವೂ ತೊಳೆದು ಹೋದಂತೆ ಭಾಸವಾಗುತ್ತಿದೆ.
ಹಾ.
ಹಿಂದೆ ನಮ್ಮನ್ನೆದುರಿಸಿದವರನ್ನೆಲ್ಲ ಕಂಡಾಗ ಅವರೊಡನೆ ಯುದ್ಧ ಮಾಡಿ ಅವರ ಅಹಂಕಾರವನ್ನ ಮಣ್ಣುಗೂಡಿಸಿಯೇ ಬಿಡಬೇಕೆನಿಸಿತು.
ಹ್ಮ್. ನಿಜ.
ಆದರೆ ಇಂಥ ಪುಣ್ಯ ಪುರುಷನನ್ನು ಕಂಡಾಗ ಶ್ರೀರಾಮಂ ಆಹ್ಲಾದ ರೂಪಿ ನಿರಸೂಯಂ ಸರ್ವಾನುರಾಗ ಭಾಜನಂ ಕಲಿಮತ್ಸರ ವಿಧುರ ಅತ್ಯಂತ ಶಾಂತಿ ಗಣಿ ಮಿತಭಾಷಿ ಹಿತ ಸಖಂ ವೀರವಶಿ ನಗುಮೊಗದ ಸಂಯಮಿ ಕೃತಜ್ಞತಾಮೂರ್ತಿ ಮೇಲಾಗಿ ಜ್ಞಾನಿ ಸಜ್ಜನ ಪ್ರೇಮಿ ಸೂಕ್ಷ್ಮಮತಿ ಸುಸ್ಥಿರಂ ಸಂಬಂಧ ಪ್ರಜ್ಞಾ ಮಹೇಶ್ವರಂ ಶಸ್ತ್ರಾಸ್ತ್ರ ರಣಪಂಡಿತಂ ನವನವೋನ್ಮೇಷಿತಂ ನಿತ್ಯ ಚಿರನೂತನಂ ರಸದರ್ಶನಂಗೈವ ಸಹ ಕವಿ ಶ್ರುತಿ ಶಾಸ್ತ್ರ ರಸ ಋಷಿ ಯೋಗಿ ಈತನನ್ನು ಕಂಡಾಗ ದುರಗೈಯಬೇಕು ಎಂಬ ನನ್ನ ಉತ್ಸಾಹವೇ ಇಂಗಿ ಹೋಯಿತು.
ಹಾ.
ಈತನನ್ನು ನೋಡುತ್ತಿದ್ದಂತೆ ಆ ದಿವ್ಯಮೂರ್ತಿಯೇ ಹೌದೆಂಬುದರಲ್ಲಿ ಯಾವುದೇ ಸಂಶಯವಿಲ್ಲ.
ಹೌದು ತಮ್ಮ, ನೀನು ಹೇಳುತ್ತಿರುವುದು ಸತ್ಯದ ಮಾತು. ಇವನ ಆ ಪ್ರಸನ್ನವಾದಂತಹ ಮುಖಭಾವ, ಆ ಗಾಂಭೀರ್ಯತೆಯನ್ನ ನೋಡಿದರೆ ಈತ ಘನ ಮಹಿಮನು ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ.
ಹೌದಣ್ಣ.
ಆದರೆ ನಾವೀಗ ಮುಖ್ಯವಾಗಿ ಯೋಚಿಸಬೇಕಾದದ್ದು ಇವನೊಡನೆ ಯುದ್ಧ ಮಾಡಬೇಕೋ ಬೇಡವೋ ಎಂಬುದಾಗಿ.
ಏನದು? ಓಹೋ.
ಧನುಷರಗಳನ್ನು ಹಿಡಿದು ಮುಂದತ್ತಿ ಬರುತ್ತಿರುವ ಆತ ಒಮ್ಮಿಂದೊಮ್ಮೆಲೆ ಶರದ ಮಳೆಗರೆದರೆ ನಾವು ಅನಿವಾರ್ಯವಾಗಿ ಯುದ್ಧ ಮಾಡಲೇಬೇಕಾಗುತ್ತದೆ.
ಹೌದು.
ಹಾಗಂತ ನಾವು ಶರಣಾಗತರಾದೆವು ಅಂತಾದರೆ ಇದುವರೆಗೆ ಮೆರೆದ ಸಾಹಸ ವ್ಯರ್ಥವಾಗುವುದಿಲ್ಲವೇ?
ನಿಜ.
ನಾವು ಸೋತೆವು ಎಂದು ಒಪ್ಪಿಕೊಂಡಂತಾಗುತ್ತದೆ. ಕಾರಣ ನಾವೀಗ ಯುದ್ಧ ಮಾಡುವುದು ಅನಿವಾರ್ಯ. ತಮ್ಮ, ನಿನಗೆ ಭಯವೇ?
ಅಣ್ಣ, ಭಯವೇ ಎಂಬ ಶಬ್ದದ ಸೋಂಕು ನನಗಿದ್ದರೆ ನಾನೊಬ್ಬನೇ ಆ ಕುದುರೆಯನ್ನ ಕಟ್ಟುತ್ತಲೇ ಇರಲಿಲ್ಲ.
ಹಾಗಿದ್ದರೆ ನಾವೀಗ ಯುದ್ಧಕ್ಕೆ ಸನ್ನದ್ಧರಾಗುವುದು ವಿಹಿತ ಎನ್ನುವುದು ನಿನ್ನ ಅಭಿಪ್ರಾಯವಾದಂತಾಯಿತು.
ಹೌದು.
ಮರ್ಯಾದಾ ಪುರುಷೋತ್ತಮನಾದ ಜಗದೇಕ ವೀರ ಜಗತ್ ಪರಿಪಾಲಕ ಚಕ್ರವರ್ತಿ ಶ್ರೀ ರಾಮಚಂದ್ರನಲ್ಲಿ ನಾವು ಸೆಣಸಿದೆವು ಅಂತಾದರೆ ಮಹಾಪರಾಕ್ರಮಿ ವೀರ ಬಾಲಕರು ಎಂಬ ನೆಗಳತೆಗೆ ನಾವು ಭಾಜನರಾಗುತ್ತೇವೆ. ಹಾಗಾಗಿ ಯುದ್ಧ ಸನ್ನದ್ಧರಾದಂತ ನಾವು ನೇರವಾಗಿ ಆತನ ಎದುರುಗಡೆ ಹೋಗಿ ನಿಲ್ಲೋಣ.
ಹಾಗೆಯೇ ಆಗಲಿ.
ಈ ಮಕ್ಕಳೀವರನ್ನ ನೋಡುತ್ತಾ ಇದ್ದರೆ ತನು ಪುಳಕಗೊಂಡು ಮನ ರೋಮಾಂಚನಗೊಳ್ಳುತ್ತಾ ಇದೆ. ಯಾರಿವರು? ಅವರನ್ನೇ ಮಾತನಾಡಿಸುತ್ತೇನೆ. ಓ ಬಾಲಕರಿಯ, ಮೆಚ್ಚಿದೆ.
ಮೆಚ್ಚಿದೆ ಬಾಲರೆ ನಿಮಗೆ, ಮೆಚ್ಚಿದೆ ಬಾಲರೆ ನಿಮಗೆ, ಅಚ್ಚರಿಯಾದುದು ಸಾಹಸದಿರಿಕೆಯೇ ಉಚ್ಚರಿಸುವುದೀಗ ಯಮಗೆ, ಉಚ್ಚರಿಸುವುದೀಗ ಯಮಗೆ, ನಿಮ್ಮ ನೆಚ್ಚಿನ ತಾಯಿ ತಂದೆ ಯಾರೆಂಬ ಬಗೆಗೆ. ಮೆಚ್ಚಿದೆ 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 ಬಾಲರೆ ನಿಮಗೆ, ಮೆಚ್ಚಿದೆ.
ಮಕ್ಕಳೇ, ಅಯ್ಯ, ನಿಮ್ಮನ್ನೀಗ ಮಕ್ಕಳೇ ಎಂದೇ ಸಂಬೋಧಿಸುತ್ತೇನೆ. ಆದರೆ ಪ್ರೌಢರಾದ ಪಟುಭಟರು ಮಾಡುವ ಕಾರ್ಯವನ್ನ ಮಾಡಿದ್ದೀರಿ. ನಿಮ್ಮ ಈ ಸಾಹಸವನ್ನ ಕಂಡು ಮೆಚ್ಚಿದ್ದೇನೆ, ಮೆಚ್ಚಿದ್ದೇನೆ.
ಮೆಚ್ಚಿದೆಯೋ ಇಲ್ಲ ಬೆಚ್ಚಿದೆಯೋ?
ಒಂದರ್ಥದಲ್ಲಿ ಮೆಚ್ಚಿದ್ದೇನೆ, ಇನ್ನೊಂದರ್ಥದಲ್ಲಿ ಬೆಚ್ಚಿದ್ದು ಹೌದು.
ಇಷ್ಟೊಂದು ಪರಾಕ್ರಮವನ್ನ ಮರೆದು ಈ ರಣಧಾರುಣಿಯಲ್ಲಿ ವಿಜೃಂಭಿಸುತ್ತಿರುವ ನೀವು ಯಾರು? ನಿಮ್ಮ ತಂದೆ ತಾಯಿಗಳಾರು? ನಿಮ್ಮ ಕುಲಗೋತ್ರ ಯಾವುದು ಎಂಬೆಲ್ಲ ವಿಷಯವನ್ನು ತಿಳಿದುಕೊಳ್ಳುವ ಕುತೂಹಲ ನನಗೆ.
ಓಹೋ,
ಹಾಗಾಗಿ ಹೇಳಿ.
ಅಯ್ಯ
ರಾಮಾಯಣ ಕವಿ ವಾಲ್ಮೀಕಿ, ರಾಮಾಯಣ ಕವಿ ವಾಲ್ಮೀಕಿ ಎಂಬ ಪ್ರೇಮದಿ ಪೊರೆದನು ವನದಿ ವಿವೇಕಿ. ನಾಮವತೇನು ತೋರಿಸದೆ ಬಿಡು ಸಾಮರ್ಥ್ಯದ ಐಶ್ವರ್ಯ ಸಾಕಯ್ಯ ನಮಗೆ. ರಾಮಾಯಣ ಕವಿ ವಾಲ್ಮೀಕಿ.
ಓ ಮಹಾನುಭಾವ, ನಿನ್ನನ್ನು ನಿನ್ನ ಈ ಗತ್ತು ಗಾಂಭೀರ್ಯವನ್ನು ಕಂಡಾಗ ನಿನ್ನ ಬಗ್ಗಾಗಿ ನಮ್ಮಲ್ಲಿ ಮೂಡಿದ್ದು ಗೌರವ ಭಾವನೆ.
ಮಕ್ಕಳೇ, ಹ್ಮ್
ಹಾಗಾಗಿ ನೀನು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಬೇಕು ಎಂದು ಮನ ಮಾಡಿದ್ದೇವೆ.
ಹಾಗಂತ ಯಾರ್ಯಾರೋ ಪ್ರಶ್ನೆ ಕೇಳಿದರೆ ನಾವು ಉತ್ತರಿಸುವವರೂ ಅಲ್ಲ.
ಹ್ಮ್
ಹಾಗಂತ ನಿನ್ನ ಎಲ್ಲ ಪ್ರಶ್ನೆಗಳಿಗೆ ನಮ್ಮಲ್ಲಿ ಉತ್ತರವೂ ಇಲ್ಲ.
ನಮಗೆ ತಿಳಿದಷ್ಟನ್ನು ಹೇಳುತ್ತೇವೆ, ಕೇಳು.
ನಮಗೆ ತಿಳಿದಷ್ಟನ್ನು ಹೇಳುತ್ತೇವೆ, ಕೇಳು.
ನಿಮ್ಮ ಅಪ್ಪ ಯಾರು?
ಅಪ್ಪ ಇದ್ದಾರೆ, ಆದರೆ ಅವರು ಯಾರು ಅಂತ ಗೊತ್ತಿಲ್ಲ.
ಎಷ್ಟರ ಮಟ್ಟಿಗೆ ಗೊತ್ತಿಲ್ಲ ಅಂದರೆ ಸ್ವತಃ ಅಪ್ಪನೇ ಬಂದು ನಮ್ಮೆದುರಿಗೆ ನಿಂತರೂ ಕೂಡ ನಾವು ಅವರನ್ನು ಗುರುತಿಸಲಾರೆವು.
ಹಾಗಿದ್ದರೆ ನಿಮ್ಮ ಅಪ್ಪನೂ ಕೂಡ ನೀವು ಎದುರಿಗೆ ಬಂದಿರಿ ಅಂತಾದರೆ ನಿಮ್ಮನ್ನು ಗುರುತಿಸಲಾರ ಎಂದೇ ಆಯಿತು.
ನಿಜ.
ಅಮ್ಮ?
ಅಮ್ಮ ಇದ್ದಾಳೆ.
ಅಮ್ಮನ ಹೆಸರು?
ಅಮ್ಮನನ್ನು ನಾವು ಅಮ್ಮ ಅಂತಲೇ ಕರೆದಿದ್ದು.
ಆದರೆ ಅವಳ ಹೆಸರು ನಮಗೆ ಗೊತ್ತಿಲ್ಲ.
ಓಹೋ.
ಇನ್ನು ನಾನು ಕುಶ, ಇವ ನನ್ನ ತಮ್ಮ ಲವ. ನಾವು ಹುಟ್ಟಿ ಬೆಳೆದದ್ದೆಲ್ಲ ಈ ಕಾಡಿನ ಆಶ್ರಮದಲ್ಲಿಯೇ.
ಹ್ಮ್.
ರಾಮಾಯಣ ಎಂಬಂತಹ ಮಹಾನ್ ಕಾವ್ಯವನ್ನ ರಚಿಸಿದ ಕವಿಶ್ರೇಷ್ಠ ಋಷಿಶ್ರೇಷ್ಠ ವಾಲ್ಮೀಕಿ ಮುನಿಗಳ ಆಶ್ರಯದಲ್ಲಿ ಬೆಳೆದವರು ನಾವು. ಅವರೇ ನಮ್ಮನ್ನು ಸಕಲ ವಿದ್ಯಾಪಾರಂಗತರನ್ನಾಗಿಸಿದವರು.
ಏನು, ರಾಮಾಯಣವನ್ನ ಕವಿ ವಾಲ್ಮೀಕಿಗಳು ರಚಿಸಿದ್ದಾರೆ ಎಂದು ಹೇಳಿದಿರಲ್ಲ, ಇದುವರೆಗೂ ನಾನು ಇಂಥದ್ದೊಂದು ಕಾವ್ಯದ ಹೆಸರನ್ನೇ ಕೇಳಿರಲಿಲ್ಲ.
ಹಾ. ಓಹೋ.
ಈ ಮೇದಿನಿಯೊಳಗೆ ಇದೊಂದು ಹೊಸದಾದಂತಹ ಕಾವ್ಯವೇ ಆಗಿರಬಹುದು ಎಂದು ಭಾವಿಸುತ್ತಾ ಇದ್ದೇನೆ.
ಹ್ಮ್.
ಹಾಗಿದ್ದರೆ ಈ ರಾಮಾಯಣ ಎಂದರೇನು, ಹೇಗೆ ಎನ್ನುವುದನ್ನು ಸ್ವಲ್ಪ ವಿವರವಾಗಿ ನನಗೆ ಹೇಳಬಲ್ಲಿರಾ?
ಅಯ್ಯ.
ಪೂರ್ವಂ ರಾಮ ತಪೋವನಾಭಿಗಮನೋ ಹತ್ವಾ ಮೃಗಂ ಕಾಂಚನೋ ವೈದೇಹಿ ಹರಣೌ ಜಟಾಯು ಮರಣೌ ಸುಗ್ರೀವ ಸಂಭಾಷಣೌ ವಾಲಿ ನಿಗ್ರಹಣೋ ಸಮುದ್ರ ತರಣೋ ಲಂಕಾಪುರಿ ದಾಹನೋ ಪಶ್ಚಾತ್ ರಾವಣ ಕುಂಭಕರ್ಣಾದಿ ಹನನೋ ಏತದ್ಧಿ ರಾಮಾಯಣೋ. ಕಂದರೆ ನಿಮ್ಮಯ ನುಡಿಗಳ ಕೇಳಿ, ಕಂದರೆ ನಿಮ್ಮಯ ನುಡಿಗಳ ಕೇಳಿ, ಒಂದಿಯ ಸಂತಸ ಮಾನಸದಲ್ಲಿ ಚಂದದಿ ಪೇಳಿರಿ ಇಳಿರಿ ತೊಡೀಗ ನಂದನ ರಾಮಗೆ ಚಂದು ಬೇಗ.
ಮಕ್ಕಳೇ, ಸಂಕ್ಷಿಪ್ತವಾಗಿ ಸುಮಧುರವಾಗಿ ರಾಮಾಯಣವನ್ನ ಕೇಳಿಸಿದಿರಿ. ರಾಮ ಸೀತೆಯನ್ನು ಕರೆದುಕೊಂಡು ಬಂದು ಪಟ್ಟಬಂಧ ಮಹೋತ್ಸವವನ್ನ ನೆರವೇರಿಸಿಕೊಂಡ.
ರಾವಣ ಕುಂಭಕರ್ಣಾದಿ ದುಷ್ಟರನ್ನ ಕೊಂದು.
ಹೌದು, ಇಲ್ಲಿಗೆ ಕಥೆಯನ್ನ ನಿಲ್ಲಿಸಿದಿರಿ. ಮತ್ತು ಕೇಳಬೇಕೆಂಬ ಆಸೆ ಕುತೂಹಲ. ಹಾಗಾಗಿ ರಾಮ ಸೀತೆಯರ ದಾಂಪತ್ಯದ ಫಲವಾಗಿ ಅವರಿಗೆ ಮಕ್ಕಳಾಗಿರಬಹುದಲ್ಲ. ರಾಮನಿಗೆ ಮಕ್ಕಳೆಷ್ಟು ಎಂದು ಹೇಳಿ ಮಕ್ಕಳೇ.
ಅಯ್ಯ, ಎಂತಹ ಪ್ರಶ್ನೆ ಕೇಳುತ್ತಿದ್ದೀಯ? ಅವನೀಶ ತ್ಯಜಿಸಿದ ಪಾವನ ಸತಿಯ ಚಕ್ರವರ್ತಿ ಶ್ರೀ ರಾಮಚಂದ್ರ ತುಂಬು ಗರ್ಭಿಣಿಯಾದಂತಹ ಮಡದಿ ಸೀತೆಯನ್ನು ಅಲ್ಪಾಗಸನ ಕಲ್ಪನೆ ಮಾತಿಗೆ ಸ್ವಲ್ಪವೂ ಯೋಚಿಸದೆ ಪವಿತ್ರಳಾದಂತಹ ಮಡದಿಯನ್ನು ಕಾಡಿಗಟ್ಟಿಬಿಟ್ಟ. ಇನ್ನು ಮುಂದಿನ ಕಥೆಯನ್ನು ಗುರುಗಳು ಉಪದೇಶಿಸಲಿಲ್ಲ, ತೋರಿಸಲೂ ಇಲ್ಲ. ಅವೆಲ್ಲ ಅವರ ಬಳಿಯೇ ಇದೆ, ಲೋಕಕ್ಕೆ ಇನ್ನು ಅವಿದಿತವಾಗಿಯೇ ಇದೆ.
ಮಕ್ಕಳೇ, ಹಾಗಿದ್ದರೆ ಕಥೆಯ ಮುಂದಿನ ಭಾಗವನ್ನು ತಿಳಿದುಕೊಳ್ಳಬೇಕೆಂಬ ಕುತೂಹಲ ನನಗೆ. ಹಾಗಾಗಿ ಏಳಿ ಹೊರಡೋಣ ಆಶ್ರಮದತ್ತ.
ಯಾತಕಿ ಪರಿ ನುಡಿವೆ, ಯಾತಕಿ ಪರಿ ನುಡಿವೆ ಭೂಪತಿ ಖ್ಯಾತಿ ಅಡಗಿತೆ ರಮತಿ, ಪ್ರೀತಿ ಮೂಡಿದೆ ಸಾಕು ಕೇಳಿ ಖ್ಯಾತ ನೀನು.
ರೂಢಿಪಾಲನು ನೀನು, ನೀನೇತಕ್ಕೆ ಹೀಗೆ ನುಡಿಯುತ್ತಿರುವೆ? ಮಹಾ ಮಹಾ ರಕ್ಕಸರನ್ನು ಸಂಹರಿಸಿದ ನೀನು, ಮರ್ಯಾದಾ ಪುರುಷೋತ್ತಮನೆನಿಸಿದ ನೀನು ಯುದ್ಧ ಮಾಡಲು ಹಿಂಜರಿಯುತ್ತಿರುವೆಯ? ಅಥವಾ ಹಿಂಬಾಲಕರ ಪ್ರಚಾರದಿಂದಲೇ ಬಹುದೊಡ್ಡ ವ್ಯಕ್ತಿ ಎನಿಸಿಕೊಂಡೆಯ? ಅಥವಾ ನಿನ್ನ ತಮ್ಮಂದಿರನ್ನು ಹತಾಶಗೊಳಿಸಿದ್ದನ್ನು ಕಂಡು ಯುದ್ಧ ಮಾಡುವ ಪೌರುಷ ಬಡಗಿತೆ? ಯಾಕೆ ಸಂಧಾನದ ಮಾತನ್ನಾಡುತ್ತಿರುವೆ? ಖ್ಯಾತ ನೀನು ಹೌದಾದಲ್ಲಿ ಯುದ್ಧಕ್ಕೆ ಅಣಿಯಾಗು.
ನಿನ್ನ ಮಾವ ಜನಕ ಮಹಾರಾಜನ ಸುತೆ ಸೀತೆಯ ಸ್ವಯಂವರದ ಸಂದರ್ಭದಲ್ಲಿ ಶಿವಧನಸ್ಸನ್ನೆತ್ತುವ ಪಣ ಇಟ್ಟಿದನಂತಲ್ಲ.
ಹ್ಮ್.
ಆಗ ಪ್ರಪಂಚದ ಮಹಾ ಮಹಾವೀರರೆಲ್ಲರೂ ಹತಾಶರಾದಾಗ ಆ ಧನುಸ್ಸನ್ನು ಮುರಿದವನು ನೀನಂತೆ.
ಹ್ಮ್.
ಅಂಥ ನಿನ್ನ ಪೌರುಷ ಇಂದು ನಮ್ಮೆದುರಿಗೆ ಅಡಗಿ ಹೋಯಿತೆ ಅಥವಾ ನಮ್ಮ ಪೌರುಷವನ್ನು ಕಂಡು ಕಂಗೆಟ್ಟೆಯ?
ಎಲ್ಲ ಮೂರ್ಖ ಬಾಲಕರೇ, ನಿಮ್ಮನ್ನ ಕಂಡಾಗ ಸಂತೋಷಗೊಂಡ ನಾನು ಎಲ್ಲವನ್ನ ಮರೆತು ಒಂದೆರಡು ಹಿತವಚನಗಳನ್ನ ಹೇಳ ಹೊರಟರೆ ನಿಮಗದು ಪಥ್ಯವಾಗಲಿಲ್ಲ. ನಿಲ್ಲಿ ಯುದ್ಧಕ್ಕೆ. ಈ ಕ್ಷಣದಲ್ಲಿ ನಿಮ್ಮನ್ನ ಎಲ್ಲಿಗೆ ಕಳಿಸಬೇಕೋ ಅಲ್ಲಿಗೆ ಕಳಿಸುತ್ತೇನೆ.
ಯಾರು ಯಾರನ್ನ ಕಳಿಸುತ್ತಾರೆ ಎನ್ನುವುದನ್ನು ರಣರಂಗ ನಿರ್ಧರಿಸುತ್ತದೆ. ಎದುರಾಗು ಯುದ್ಧಕ್ಕೆ.
ಸಿದ್ಧರಾಗಿ.
ಹಾ, ನಿಲ್ಲಿ ನಿಲ್ಲಿ ರಘುರಾಮ.
ಧರಣಿ ಪರಗುವರನೇ, ಧರಣಿ ಪರಗುವರನೇ, ಧರಿಸಿಯೇ ಗುರುತರ ಕೋಪವನೇ, ಧರಿಸಿಯೇ ಗುರುತರ ಕೋಪವನೇ. ಪುರದೊಳು ದುರುಳರ ಕೊರಳರಿಯುವ ಶರಕರದೊಳು ಧರಿಸಿಯೇ ತರಳನ ತರಿಯನು ಧರಣಿ ಪರಗುವರನೇ.
ರಾಮಚಂದ್ರ, ನಿನಗೆ ಕೋಪವು ಭೂಷಣವೇ?
ಮುನಿವರ್ಯ,
ಯಾಕೆ ಒಮ್ಮೆಲೆ ಇಷ್ಟೊಂದು ಕೋಪ ಆವರಿಸಿತೋ ಪ್ರಭುಗಳಿಗೆ? ಓ ಧರಣಿಪತಿಯೇ, ದುರುಳರಾದ ರಕ್ಕಸರನ್ನು ತರೆಯುವ ಈ ಕ್ರೂರ ಶರವನ್ನು ಈ ಮಕ್ಕಳ ಮೇಲೆ ಪ್ರಯೋಗಿಸುವುದಕ್ಕೆ ಮುಂದಾಗಿದ್ದೀಯ.
ಮುನಿಪ, ಹ್ಮ್.
ಇದೋ ನಿನ್ನ ಧನಸ್ಸನ್ನು ಇಳಿಸು, ಈ ಬಾಲಕರನ್ನು ಮಣಿಸುವೆನೆಂಬ ಛಲವನ್ನು ಬಿಡು. ಶಿಷ್ಯದಿಚ್ಛೇತ್ ಪರಾಜಯ ಎಂಬ ಮಾತಿನಂತೆ ನಿನ್ನ ಮಕ್ಕಳಿಂದಲೇ ನೀನು ಪರಾಜಯ ಹೊಂದಬೇಕೆಂದು ಬಯಸುವೆಯಾ? ಆಗದು, ಆಗದು, ಇದು ಸಾಧ್ಯವೂ ಇಲ್ಲ, ಸಾಧುವೂ ಅಲ್ಲ. ನೀನು ಮನಸ್ಸಿನಲ್ಲಿ ಹೌದೋ ಅಲ್ಲವೋ ಎಂಬ ದ್ವಂದ್ವದಲ್ಲಿ ಸಿಲುಕಿರುವೆ.
ಹ್ಮ್.
ನಿನಗೆ ಅನುಮಾನವೇ ಬೇಡ. ಇವರು ಅವನಿಜ ಹೆತ್ತ ಮಕ್ಕಳು, ಅಂದರೆ ನಿನ್ನ ಮಕ್ಕಳು ರಾಘವ.
ಮುನಿವರ್ಯ, ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂತಲ್ಲ, ಆದರೂ ನನ್ನ ತಿಳುವಳಿಕೆಗಾಗಿ ಕೇಳುತ್ತೇನೆ. ನನ್ನ ಮಡದಿ ಗರ್ಭವತಿಯಾದ ಸಂದರ್ಭದಲ್ಲಿ ಆ ಗರ್ಭಸ್ಥ ಶಿಶುವಿಗೆ ನಾನು ವಿಜೃಂಭಕಾಸ್ತ್ರದ ಹಿರಿಮೆಯನ್ನು ಪ್ರಯೋಗಿಸುವ ಬಗೆಯನ್ನು ಉಪದೇಶ ಮಾಡಿದ್ದೆ. ಇವರು ನನ್ನ ಮಕ್ಕಳೇ ಹೌದು ಅಂತಾದರೆ ಆ ಅಸ್ತ್ರ ಪ್ರಯೋಗ ಮಾಡಲಿ ನೋಡೋಣ.
ಮಕ್ಕಳೇ, ಪ್ರಯೋಗಿಸಿ. ಅದೋ ಅದೋ ನೋಡು ರಾಮಚಂದ್ರ. ಹಾಗಾಗಿ ಎತ್ತಿದ ಧನಸ್ಸನ್ನು ಕೆಳಗಿಳಿಸು, ನಿನ್ನ ಮಕ್ಕಳನ್ನು ಆದರಿಸು. ಯುದ್ಧದಲ್ಲಿ ಸೋತು ಧರೆಗೊರಗಿದಂತಹ ನಿನ್ನವರನ್ನೆಲ್ಲ ಈಗಲೇ ಎಚ್ಚರಿಸುತ್ತೇನೆ. ಇದೋ ಕಮಂಡಲದಿಂದ ಪನ್ನೀರಿನ ಸಿಂಚನವನ್ನು ಮಾಡಿದ್ದೇನೆ. ಎಲ್ಲರೂ ನವಚೈತನ್ಯದಿಂದ ಎದ್ದು ಕುಳಿತಿದ್ದಾರೆ. ಸಂತೋಷವೇ?
ಮುನಿವರ್ಯ,
ಚಂದವಾಯ್ತು ಮುನಿಯೇ ನಿನ್ನ ಅಂತಃಕರಣದೋಳಿಂದು, ಭಕ್ತರನ್ನು ಕೊಟ್ಟ ಕರುಣಿ ಎಂದು ಮಣಿವೆ ನಿನಗೆ, ಕಂದರನ್ನು ಕೊಟ್ಟ ಕರುಣಿ ಎಂದು ಮಣಿವೆ ನಿನಗೆ.
ಮುನಿವರ್ಯ,
ರಾಘವ,
ಇದು ನಿಮ್ಮ ಪಾದಾರವಿಂದಗಳಿಗೆ ಮಣಿಯುತ್ತಿದ್ದೇನೆ.
ಶುಭವಾಗಲಿ.
ತಮ್ಮ ದರ್ಶನ ಮಾತ್ರದಿಂದ ನಾನು ಪುನೀತನಾದೆ. ಅಂತರಂಗದಲ್ಲಿ ಸೀತೆಯನ್ನ ಕಳೆದುಕೊಂಡ ವೇದನೆಯನ್ನ ಶಾಂತಗೊಳಿಸಿದ ಕರುಣಾಮಯಿಗಳು ತಾವು.
ಹ್ಮ್.
ಈ ಕುಮಾರರನ್ನ ಕಾಣಿಸಿ ಪುತ್ರೋತ್ಸವದ ಸಂಭ್ರಮದ ಆನಂದವನ್ನ ನನಗಿತ್ತಿರಿ. ನಿಮಗೆ ಯಾವ ರೀತಿಯ ಕೃತಜ್ಞತೆಯನ್ನ ನಾನು ಅರ್ಪಿಸಬಲ್ಲೆ?
ಹಾ.
ಏನೇ ಹೇಳಿದರೂ ಅದು ಮುಖಸ್ತುತಿಯಂತೂ ಖಂಡಿತ ಅಲ್ಲ. ಈ ನನ್ನ ಮಕ್ಕಳನ್ನ ಇದುವರೆಗೂ ತಮ್ಮ ಮಕ್ಕಳ ಹಾಗೆ ಪಾಲಿಸಿದ ಕೃಪಾಸಿಂಧು ತಾವು.
ಹಾ.
ಇಂತಹ ಸಂತೋಷದ ಕ್ಷಣವನ್ನ ಈ ರಾಮಚಂದ್ರನ ಜೀವನದಲ್ಲಿ ಮುಂದೆಂದಿಗೂ ಕಾಣಲಿಲ್ಲ. ಮಕ್ಕಳೇ, ಇದೋ ನಿಮ್ಮ ತಂದೆ ನಾನು.
ಜನಕ, ಹ್ಮ್.
ಸಮೀಪಕ್ಕೆ ಬನ್ನಿ ಮಕ್ಕಳೇ. ನಿಮ್ಮ ಬಾಲಲೀಲೆಯನ್ನ ಕಾಣುವ ಸೌಭಾಗ್ಯವು ನನಗಿಲ್ಲದೆ ಹೋಯಿತು.
ಹಾ.
ಏನು ಮಾಡಲಿ, ಪರಿಸ್ಥಿತಿಯ ಕೈಗೂಸಾಗಿ ಹೋಯಿತು. ತಂದೆಯಾಗಿ ಮಾಡಬೇಕಾದ ಯಾವ ಕರ್ತವ್ಯವನ್ನು ನಾನು ಮಾಡಲಿಲ್ಲ.
ಹ್ಮ್.
ಹಾಗಂತ ನನ್ನ ಮೇಲೆ ಕೋಪಗೊಳ್ಳದಿರಿ.
ಇಲ್ಲ ಜನಕ.
ಮುನಿವರ್ಯ, ಈ ರಾಮನ ಬದುಕಿಗೆ ಹೊಸ ಬೆಳಕನ್ನ ಕೊಟ್ಟವರು ತಾವು.
ರಾಘವ, ಹ್ಮ್.
ನಿಮ್ಮ ಈ ಉಪಕಾರವನ್ನು ನಾನು ಯಾವತ್ತಿಗೂ ಮರೆಯುವುದಿಲ್ಲ ಸ್ವಾಮಿ.
ಹ್ಮ್.
ಈ ನನ್ನ ಮಕ್ಕಳನ್ನ ಕೂಡಿಕೊಂಡು ನಾನು ಹೋಗಬಹುದೇ?
ಸರಿಯಲ್ಲ ರಾಘವ. ಸೀತಾರಾಮನಾಗಿ ರಾಜ ಪರಿತ್ಯಾಗ ಮಾಡಿದವನು ನೀನು.
ಹ್ಮ್.
ಸೀತೆಯನ್ನು ಕಾಣಬೇಕು, ಸೇರಬೇಕು ಅಂತಾದರೆ ಅದು ರಾಜಾರಾಮನಾಗಿಯೇ ನೆರವೇರಬೇಕು.
ಹ್ಮ್.
ಹಾಗಾಗಿ ಮಕ್ಕಳು ಹಾಗೂ ಸೀತಾ ಸಮೇತವಾಗಿ ನಾವೇ ಅಯೋಧ್ಯೆಗೆ ಬರುತ್ತೇವೆ. ನೀನು ಮುಂದಾಗು.
ಸ್ವಾಮಿ, ಸರಯೂ ನದಿಯ ತೀರದಲ್ಲಿ ಅಶ್ವಮೇಧದ ಪೂರ್ಣಾಹುತಿಯ ಕಾಲಕ್ಕೆ ನಿಮ್ಮೆಲ್ಲರ ನಿರೀಕ್ಷೆಯಲ್ಲಿಯೇ ಈ ರಾಮ ಇರುತ್ತಾನೆ.
ಹಾ.
ಬರಬೇಕು. ನಮೋ ನಮಃ. ಸರ್ವೇ ಜನಾಃ ಸುಖಿನೋ ಭವಂತು.